Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಆಲ್ರೆಡಿ ಗೊತ್ತಾಗಿದ್ರೆ ನಮ್ಮ ಧೃತಿಯ javalda karya ಮಾಡ್ತಾ ಇದ್ದೀವಿ. ಹಾಗೆಯೇ ಜವಳ ಮಾಡಬೇಕು ಅಂದರೆ ನಮ್ಮ ಸೈಡು ಒಂದಿಷ್ಟು ನಿಯಮಗಳಿರ್ತವೆ, ಅದನ್ನೆಲ್ಲ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಬಳೆಯವ್ರನ್ನ ಕರೆಸಿದ್ವಿ ನೋಡಿ ಹಿಂದಿನ ದಿನ. ಹಾಗಾಗಿ ಬಳೆನ ಇಡಿಸ್ಕೊಳ್ಬೇಕಾಗಿತ್ತು ನನಗೆ ಧೃತಿಗೆ, ಅದಕ್ಕಾಗಿ ಇವ್ರನ್ನ ಕರೆಸಿದ್ವಿ. ಧೃತಿ ಬಳೆ ಇಟ್ಕೋಬೇಕಂದ್ರೆ ತುಂಬಾ ಖುಷಿಯಾಗ್ಬಿಡುತ್ತೆ. ಇವನ್ ನಾವೆಲ್ಲಾದರೂ ಹೊರಗಡೆ ಹೋದಾಗ ಅಲ್ಲಿ ಏನಾದರೂ ಬಳೆ ನೋಡಿದರೆ ಸಾಕು, ಅವ್ರ ಅಪ್ಪಾಜಿನ ಬಿಡೋದಿಲ್ಲ, ಬಳೆ ಕೊಡಿಸು. ಜಾತ್ರೆಯಲ್ಲಂತೂ ಬಳೆ ಒಂದು ಟೈಮ್ ನೋಡಿಬಿಟ್ಟು ಅವ್ರ ಅಪ್ಪಾಜಿ ಬಿಡಲೇ ಇಲ್ಲ. ನಾ ಚಿಕ್ಕವಳಿದ್ಲು ಆದ್ರೂ ಬಳೆ ಬೇಕು ಅಂತ ಹಠ ಮಾಡಿ ಅವಾಗಲೇ ತೊಗೊಂಡಿದ್ಲು ನೋಡಿ. ಇವಾಗಂತೂ ಸ್ವಲ್ಪ ಆಲ್ರೆಡಿ ತಿಳಿತಾ ಇದೆಯಲ್ಲ ಅವಳಿಗೆ, ಹಾಗಾಗಿ ಬಳೆ ನೋಡಿಬಿಟ್ಟು ಫಸ್ಟ್ ನಾನೇ ಇಟ್ಕೊತೀನಿ ಅಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವಳಿಗೆ ಇಡಿಸ್ತಾ ಇದ್ವಿ ನೋಡಿ. ತುಂಬ ಖುಷಿ ಆಗಿಬಿಟ್ಟಿದ್ಲು. ಹಾಗೆ ಇವಳಿಗೆ ಜೋಳ ತೆಗೆಸ್ಬೇಕು ಅಂತ ನಾವು ಅಂದ್ಕೊಂಡು ತುಂಬ ದಿನ ಆಗಿತ್ತು, ತೆಗೆಸ್ಲಿಕ್ಕೆ ಆಗಿರಲಿಲ್ಲ. ಹಾಗೆ ಅಡಚಣೆಗಳೆಲ್ಲ ಇತ್ತು. ಹಾಗಾಗಿ ಇವಾಗ ತೆಗೆಸ್ಬೇಕು ಅಂತ ಹೇಳಿ ಆಲ್ರೆಡಿ ಇವಳಿಗೆ 3 ವರ್ಷ ಅಂದರೆ 2 ವರ್ಷ ಕಂಪ್ಲೀಟ್ ಆಗಿ ಇವಾಗ 3ನೇ ವರ್ಷ ನೋಡಿ. ಹಾಗಾಗಿ ಇವಾಗ ತೆಗೆಸ್ಲೇಬೇಕು. ಸೊ ಇವಾಗ ತೆಗೆಸ್ತಾ ಇದ್ವಿ. ಅದಕ್ಕಾಗಿ ಅವಳಿಗೆ ಬಳೆ ಇಡಿಸ್ತಾ ಇದ್ವಿ. ಒಂಥರ ನಿಯಮ ಇರುತ್ತೆ ನಮ್ಮ ಕಡೆ, ಅದಕ್ಕೋಸ್ಕರ ಈ ರೀತಿ ಬಳೆನೆಲ್ಲ ಹಾಕಿಸ್ತಾ ಇದ್ವಿ. ಖುಷಿ ಆಗ್ಬಿಟ್ಟಿದ್ಲು ಬಳೆನ ಹಾಕ್ಕೊಂಡ್ಬಿಟ್ಟು. ಎಲ್ಲಿ ಒಡ್ಕೊಳ್ತಾಳೇನೋ ಅಂತಿತ್ತು, ಬಟ್ ಆ ರೀತಿ ಏನೂ ಮಾಡಲಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಬಳೆ ಇಟ್ಟವರಿಗೆ ನಮಸ್ಕಾರ ಎಲ್ಲ ಮಾಡ್ತಾ ಇದ್ಲು. ಮಕ್ಳಿಗೆ ಏನಾದರೂ ಈ ರೀತಿ ಕಲಿಸಿದ್ರೆ ಖುಷಿಯಿಂದ ಕಲ್ತ್ಕೊಂಡು ಈ ರೀತಿ ಮಾಡ್ತಿರ್ತಾರೆ ನೋಡಿ. ಆದ್ರೂ ತರಲೆ ಆಗಿಬಿಟ್ಟಿದ್ದಾಳೆ ನಮ್ಮ ಧೃತಿ ತುಂಬಾ. ಸೊ ಬಳೆ ಇಟ್ಕೊಂಡು ಖುಷಿಯಿಂದ ಪಪ್ಪ ತೋರಿಸ್ತಾ ಇದ್ಲು ನೋಡು ಅಂಥೇಳಿ. ಹಾಗೆ ನಮ್ಮ ಚಿಕ್ಕಮ್ಮನ ಮಗಳು ಎಲ್ಲರೂ ಬಂದಿದ್ದರು, ಅವರು ಕೂಡ ಬಳೆ ಇಟ್ಕೊಳ್ತಾ ಇದ್ರು, ನಮ್ಮ ಚಿಕ್ಕಮ್ಮನ ಮಗಳು ಇವಳು. ಸೊ ಇನ್ನು ನಾನು ಕೂಡ ಬಳೆ ಇಟ್ಕೊಳ್ತಾ ಇದ್ದೆ. ಹಸಿರು ಬಳೆನೇ ಏನು ಇಟ್ಕೊಳ್ಳೋದು, ಸ್ವಲ್ಪ ಹಸಿರದಲ್ಲೇ ಚಿಕ್ಕಿ ಇಟ್ಕೊಂಡ್ರಾಯ್ತು ಅಂಥೇಳಿ ಇಟ್ಕೊಳ್ತಾ ಇದ್ದೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಧೃತಿಗೇನು ಇನ್ನು ಇವತ್ತೇ ಇತ್ತಲ್ವ ಜೋಳ ತೆಗ್ಸೋದು, ಹಾಗಾಗಿ ಅವಳಿಗೆ ಸ್ವಲ್ಪ ಹಾಲು ತುಪ್ಪ ಎಲ್ಲ ಹಾಕಿಬಿಟ್ಟು ನಿಯಮ ಎಲ್ಲ ಮಾಡಬೇಕಾಗಿತ್ತು. ಸೊ ಅದನ್ನು ಎಲ್ಲ ಮಾಡಿಬಿಟ್ಟು ಅವಳಿಗೆ ಫ್ರೆಶ್ ಅಪ್ ಎಲ್ಲ ಮಾಡಿಸ್ತಾ ಇದ್ವಿ. ಹಾಗೆ ನಾವು ಕೂಡ ಇನ್ನೂ ರೆಡಿ ಆಗಬೇಕಾಗಿತ್ತು. ಅಡುಗೆ ಕೂಡ ಎಲ್ಲನೂ ಬೇಗನೆ ಎದ್ಬಿಟ್ಟು ಮಾಡಿದ್ವಿ. ಇನ್ನು ಇವಳು ನಮ್ಮ ಚಿಕ್ಕಮ್ಮನ ಮಗಳು ಮಲ್ಕೊಂಡಿದ್ಲು, ಇವಳಿಗೆಲ್ಲ ಫ್ರೆಶ್ ಅಪ್ ಎಲ್ಲ ಮಾಡಿಸಿದೆ. ಸೊ ಇನ್ನು ಎಲ್ಲರೂ ಗಾಡಿ ಎಲ್ಲ ತರಿಸಿದ್ವಿ ನೋಡಿ, ಎಲ್ಲರೂ ಸೇರಿ ಹೋಗಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ನಾವು ಎಲ್ಲರೂ ರೆಡಿ ಆಗಿದ್ವಿ. ಇನ್ನು ಇವಳಿಗೆ ಬಟ್ಟೆ ಕೂಡ ಎಲ್ಲ ಹಾಕಿದೆ. ಹಾಗೆ ನಮ್ಮ ಚಿಕ್ಕಮ್ಮ ಇವರೆಲ್ಲ ರೆಡಿ ಆಗ್ತಾಯಿದ್ರು, ಮಕ್ಕಳನ್ನೆಲ್ಲ ರೆಡಿ ಮಾಡಿದರು. ಹಾಗೆ ನಮ್ಮ ಧೃತಿಗೂ ಕೂಡ ರೆಡಿ ಮಾಡ್ತಾಯಿದ್ವಿ. ಇನ್ನು ಏನೆಲ್ಲ ತೊಗೊಂಡು ಹೋಗ್ಬೇಕಿತ್ತಲ್ಲ ಲಗೇಜಸ್ನ ಎಲ್ಲ ಇವರ ಹಸ್ಬೆಂಡು ಮತ್ತು ಎಲ್ಲರೂ ಮೇಲೆ ಎತ್ತಿಡ್ತಾಯಿದ್ರು ಗಾಡಿಯಲ್ಲಿ. ಬೇಗ ಬೇಗ ಫಸ್ಟ್ ಅವ್ನು ಇಟ್ಬಿಟ್ಟು ನಂತರ ನಾವು ರೆಡಿಯಾಗಿ ಬೇಗ ಹೋದ್ರಾತಂತ ಹೇಳಿಬಿಟ್ಟು. ಹಾಗೆಯೇ ಇನ್ನು ನಮ್ಮ ಧೃತಿಗೆ ಆಲ್ರೆಡಿ ಬಟ್ಟೆ ಹಾಕಿದ್ದೆ. ಹಾಗೆ ನಮ್ಮ ಚಿಕ್ಕಮ್ಮ ಒಂದು ಡ್ರೆಸ್ ತೊಗೊಬಂದಿದ್ರು, ಚೆನ್ನಾಗಿತ್ತು ಹೊಸದು, ಅದನ್ನು ಕೂಡ ಹಾಕು, ಅದೇ ಸಮ್ಮರ್ ಟೈಮಲ್ಲಿ ಒಂದು ಕಾಟನ್ ಬಟ್ಟೆ ಇದ್ದರೆ ಚೆನ್ನಾಗಾಗತ್ತೆ ಅಂತ ಅವಳಿಗೆ ಮತ್ತೆ ಇನ್ನೊಂದು ಬಟ್ಟೆನ ಹಾಕ್ತಾಯಿದ್ದೆ. ನೋಡಿಬಿಟ್ಟು ಅವಳು ಖುಷಿಯಾಗಿದ್ಲು. ಆಲ್ರೆಡಿ ಇವಳು ಸ್ವಲ್ಪ ಯಾಕೋ ಕ್ರ್ಯಾಕಿಂಗ್ girl ಆಗಿಬಿಟ್ಟಿದ್ಲು, ಅಂದರೆ ಸ್ವಲ್ಪ ಮೈ ಬಿಸಿ ಆಗಿಬಿಟ್ಟಿತ್ತು, ಜ್ವರ ಬರೋ ಹಾಗೆ. ಅದಕ್ಕಾಗಿ ಒಂಥರ ಸಪ್ಪೆ ಆಗಿಬಿಟ್ಟಿದ್ಲು. ಆದ್ರೂ ಸ್ವಲ್ಪ ಆ್ಯಕ್ಟಿವ್ ಇರ್ತಾಳೆ ಇವಳು, ಈ ರೀತಿ ಏನು ಜ್ವರ ಎಲ್ಲ ಬಂದ್ರೂ ಕೂಡ. ಹಾಗೆಯೇ ಸ್ವಲ್ಪ ಹೊತ್ತಿಗೆ ನಮ್ಮ ಕಡೆ ಅಂದರೆ ನಮ್ಮ ಮಮ್ಮಿ ಮತ್ತು ನಮ್ಮಣ್ಣ ಇವರೆಲ್ಲರೂ ಬಂದರು ನೋಡಿ.
ಸೊ ಇವ್ರನ್ನ ನೋಡಿಬಿಟ್ಟು ನಮ್ಮ ಧೃತಿ ಇನ್ನೂ ಖುಷಿ ಆಗಿಬಿಟ್ಟಿದ್ಲು. ಅದರಲ್ಲಿ ಅವರಮ್ಮ ಅಂದ್ಬಿಟ್ರೆ ಖುಷಿ ತುಂಬಾ. ಹಾಗಾಗಿ ಅವ್ರು ಬಂದಾಗ ಇನ್ನೂ ಖುಷಿಯಾಗಿ ತುಂಬ ಆಟ ಆಡೋದು ಎಲ್ಲ ಮಾಡ್ತಾಯಿದ್ಲು. ಜೊತೆಗೆ ನಮ್ಮಣ್ಣ ಹಾಗೆ ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಎಲ್ಲ ಹೇಳಿದ್ವಲ್ವ, ನಮ್ಮ ಮಾವರು ಅವರೆಲ್ಲರೂ ಕೂಡ ಬಂದಿದ್ದರು. ಹಾಗೆ ಅವ್ರು ಬಂದ ನಂತರ ನಮ್ಮ ಮಮ್ಮಿ ನನಗೆ ಹೊಸ ಸೀರೆ ತೊಗೊಂಬಂದಿದ್ರು. ಅದೆಲ್ಲ ಇರುತ್ತಲ್ವ ನೇಮ್, ಜೋಳದ ಖಾರದಲ್ಲಿ ಈ ರೀತಿ ಹೊಸದಾಗಿ ಉಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರು ಬಂದಮೇಲೆ ನಾನು ಕೂಡ ಆ ಸೀರೆ ತೊಗೊಂಬಂದಿದ್ರು. ಆ ಸೀರೆನ ಹಾಕ್ಕೊಂಬಿಟ್ಟು ಇವಾಗ ನಾನು ಕೂಡ ರೆಡಿಯಾಗಿದ್ದೆ. ಹಾಗೆ ಹಸ್ಬೆಂಡು ಕೂಡ ಅವರೂ ರೆಡಿ ಆಗ್ತಾಯಿದ್ರು ನೋಡಿ. ರೆಡಿ ಆಗಿಬಿಟ್ಟು ಇನ್ನೊಂದಿಷ್ಟು ಲಗೇಜಸ್ ಇತ್ತು, ಅದನ್ನಷ್ಟನ್ನೆಲ್ಲ ಎತ್ಕೊಂಡು ಇವಾಗ ಹೋಗ್ತಾಯಿದ್ವಿ. ಇವಾಗ ನಾವು ನಮ್ಮ ಮನೆ ದೇವ್ರ ಕಡೆಯೇ ತೆಗೆಸ್ಬೇಕು ಅನ್ನೋದಿತ್ತು. ಹಾಗಾಗಿ ಅಲ್ಲಿಗೇ ಹೋಗಿ ಜೋಳ ತೆಗೆಸ್ತಾ ಇದ್ವಿ. ಅಂದರೆ ನಮ್ಮ ಮನೆ ದೇವರು ಬಂದುಬಿಟ್ಟು ಮೈಲಾರಲಿಂಗೇಶ್ವರ. ಹಾಗಾಗಿ ಎರಡು ಇರ್ತವೆ, ಒಂದು ದೊಡ್ಡ ಮೈಲಾರ, ಸಣ್ಣ ಮೈಲಾರ. ನಾವು ಸಣ್ಣ ಮೈಲಾರದಲ್ಲೇ ತೆಗೆಸೋದು ಜೋಳ ಆಗಲಿ ಹೀಗೆ. ಹಾಗಾಗಿ ನಾವಿವಾಗ ಅಲ್ಲಿಗೇ ಹೋಗ್ತಾ ಇದ್ವಿ ನೋಡಿ. ಸೊ ತುಂಬಾ ಎಲ್ಲರೂ ಸೇರಿಕೊಂಡು ಈ ರೀತಿ ಗ್ಯಾದರ್ ಆಗಿಬಿಟ್ಟು ಹೋಗೋದಂದರೆ ತುಂಬಾ ಖುಷಿಯಾಗಿರುತ್ತೆ ನೋಡಿ ಅಲ್ವಾ. ಇವಾಗ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ಗಾಡಿಗೆಲ್ಲ ಪೂಜೆ ಎಲ್ಲ ಮಾಡಬೇಕಾಗಿತ್ತು. ಅತ್ತೆಯವರು ಗಾಡಿ ಪೂಜೆನ ಮಾಡ್ತಾಯಿದ್ರು ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಗಾಡೀಲಿ ಹತ್ತಿದ್ವಿ ಎಲ್ಲರೂ. ನಮ್ಮ ಎಲ್ಲರೂ ಅಂದರೆ ನಮ್ಮದು ಫ್ಯಾಮ್ಲಿದವರೇ ಹೋಗ್ತಾ ಇದ್ವಿ, ಬೇರೆ ಯಾರೂ ಇರಲಿಲ್ಲ. ಅಂದರೆ ನಮ್ಮದು ಏರಿಯಾದಲ್ಲಿರೋರು ಅತ್ತೆಯಂದರು ಇವರೇ ಇದ್ದರು. ಸೊ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇವಾಗ ಫುಲ್ ಒಂದು 15 to 16 members ಆಗಿದ್ವಿ. ಸೊ ಹಾಗಾಗಿ ಕಾರ್ ತೊಗೊಂಡು ಹೋಗೋದು ಬೇಡ ಅಂದ್ಬಿಟ್ಟು ಒಂದು ಗಾಡಿನೇ ಮಾಡಿದ್ವಿ, ಜೀಪ್. ಸೊ ಅದರಲ್ಲೇ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇವಾಗ ಹೊರಡ್ತಾ ಇದ್ವಿ ನೋಡಿ. ತುಂಬ ಸ್ವಲ್ಪ ನಮ್ಮ ಕಡೆಯಿಂದ ಒಂದು 1.5 ತಾಸು ಆಗತ್ತೆ. ಹಾಗಾಗಿ ಆರಾಮ್ಸೆ ಏನು ಗಾಡಿಯಲ್ಲಿ ಹೊರಡ್ತಾ ಇದ್ವಿ. ನಮ್ಮ ಧೃತಿ ಆಗಲಿ, ಇಲ್ಲಿ ಮಕ್ಕಳಾಗಲಿ ಎಲ್ಲರೂ ತುಂಬ ಚೆನ್ನಾಗಿ ಆಟ ಎಲ್ಲ ಆಡ್ಕೊಳ್ತಾ ಖುಷಿಯಿಂದ ಇವಾಗ ಹೊರಡ್ತಾ ಇದ್ವಿ ನೋಡಿ. ತುಂಬಾ ಖುಷಿ ಆಗತ್ತೆ ಅಲ್ವಾ ಈ ರೀತಿ ಎಲ್ಲರೂ ಸೇರಿಕೊಂಡು ಒಂದು ಟೈಮ್ ಈ ರೀತಿ ಹೋಗ್ತಾ ಇದ್ದರೆ. ಹಾಗೆಯೇ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಹೇಗೆ ಅನಿಸುತ್ತಾ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇನ್ನು ಅಲ್ಲಿಂದ ಇನ್ನು ಬಂದ್ವಿ ನೋಡಿ ಇನ್ನು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬರೋದೇ ತಡ. ಇಲ್ಲೇ ಒಂದು ದೇವಸ್ಥಾನಕ್ಕಿಂತ ಮುಂಚೆನೇ ಒಂದು ಇನ್ನೂ ಹತ್ತಿರದಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ಅತ್ತೆ ಮತ್ತು ಇವರ ಹಸ್ಬೆಂಡ್ ಅಷ್ಟೇ ಹೋಗಿ ಬಂದರು. ಎಲ್ಲರೂ ಹೋಗೋದೇನು ಬೇಡ, ಮುಂದ್ಗಡೆ ದೊಡ್ಡ ದೇವಸ್ಥಾನಕ್ಕೆ ಹೋಗಿ ಅಲ್ಲೇನು ಹೋದ್ರಾಯ್ತು ಅಂತ ಹೇಳಿಬಿಟ್ಟು ಜಸ್ಟ್ ಇವರಷ್ಟೇ ಹೋಗಿಬಿಟ್ಟು ಬಂದರು. ಇನ್ನು ಇಲ್ಲಿಂದ ಸ್ವಲ್ಪನೇ ಹತ್ತಿರ ಇತ್ತು, ಹೋಗಿದ್ವಿ. ಬಿಸಿಲಂತೂ ಹೇಳೋದೇ ಬೇಡ, ಅಷ್ಟೊಂದು ಬಿಸಿಲಿತ್ತು, ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಹಾಗಾಗಿ ನಾನಂತೂ ಒಂದು ಸೈಡ್ನಲ್ಲಿ ನಿಂತಿದ್ದೆ. ಇಲ್ಲಿ ಎಲ್ಲರೂ ದೇವರಿಗೆ ಹಣ್ಕಾಯಿ ಎಲ್ಲ ಮಾಡಿಸ್ಬೇಕಲ್ಲ ಒಡೆಯೋಕ್ಕೆ, ಹಣ್ಕಾಯಿ ಎಲ್ಲನೂ ತಗೊಳ್ತಾ ಇದ್ದರು ನೋಡಿ. ಈ ರೀತಿಯಾಗಿ ದೇವಸ್ಥಾನ ಇದೆ, ತುಂಬ ದೊಡ್ಡದಾಗಿದೆ. ಅದು ಚಿಕ್ಕ ಅಂದರೆ ಚಿಕ್ಕ ಮೈಲಾರ ಅಂತ ಹೇಳ್ತಾರೆ ಇದಕ್ಕೆ, ಸಣ್ಣ ಮೈಲಾರ ಅಂತ ಹೇಳಿ. ತುಂಬಾ ದೊಡ್ಡದಾಗಿ ವಿಶಾಲವಾಗಿದೆ ದೇವಸ್ಥಾನ. ಹಾಗೆಯೇ ಈ ಟೈಮಲ್ಲಿ ಅಷ್ಟೊಂದು ಗದ್ದಲ ಇರೋದಿಲ್ಲ ಅಂತ ಹೋದ್ವಿ. ಆ್ಯಕ್ಚುಲಿ ಮದುವೆ ಟೈಮ್ ಅಲ್ವಾ, ಹಾಗಾಗಿ ಮದುಮಕ್ಕಳು ಅವರು ಎಲ್ಲರೂ ತುಂಬಾ ಇದ್ದರು ಜನ. ಆದ್ರೂ ಕಡಿಮೆ ಇತ್ತು, ಅಷ್ಟೊಂದು ಗದ್ದಲ ಆಗಲಿ ತುಂಬ ಬ್ಯುಸಿಯಾಗಿ ಏನೂ ಇರಲಿಲ್ಲ.
ನಾರ್ಮಲ್ ಆಗಿತ್ತು. ಆದರೆ ಬಿಸಿಲಂತೂ ಹೇಳೋದೇ ಬೇಡ, ಅಷ್ಟಿತ್ತು. ಸೆಕೆ ಅಂತೂ ತುಂಬಾ ಆಗ್ತಾಯಿತ್ತು. ಅದರಲ್ಲಿ ನಾನು ಸಾರಿ ಹಾಕ್ಕೊಂಡ್ಬಿಟ್ಟಿದ್ದೆ, ತುಂಬಾ ಸೆಕೆ ಸೆಕೆ ಅನ್ನಿಸ್ತಾನೆ ಇತ್ತು. ಇನ್ನು ನಮ್ಮ ಧೃತಿ ಅಂತೂ ಸಪ್ಪೆ ಆಗಿಬಿಟ್ಟಿದ್ಲು, ನನ್ನ ಕಡೆ ಬರ್ತಾನೆ ಇರಲಿಲ್ಲ. ನಮ್ಮ ಮಮ್ಮಿ ಬಂದಿದ್ರಲ್ವ, ಅವ್ರ ಕಡೆನೇ ಕೂತ್ಕೊಂಡ್ಬಿಟ್ಟಿದ್ಲು ಅವಳು. ಅಮ್ಮ ಬಂದಾಳ ಅಂದ್ಬಿಟ್ಟು ಖುಷಿಯಾಗಿ. ಹಾಗೇನೆ ಇಲ್ಲೆಲ್ಲರೂ ನಾವು ಇವಾಗ ದೇವಸ್ಥಾನ ಒಳಗಡೆ ಬಂದುಬಿಟ್ಟು ನೆರಳಿಗೆ ಎಲ್ಲರೂ ಕೂತ್ಕೊಂಡಿದ್ವಿ. ಕೂತ್ಕೊಂಡ್ಬಿಟ್ಟು ಇನ್ನು ಇಲ್ಲಿ ಸ್ವಲ್ಪ ಏನೇ ಜವಳ ಕಾರ್ಯಕ್ರಮಕ್ಕೆ ಏನಾದರೂ ಮಾಡ್ಕೊಳ್ಬೇಕಲ್ಲ, ನಿಯಮಕ್ಕೆ ಕಂಕಣ ಕಟ್ಟೋದು ಇದೆಲ್ಲ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ನೋಡಿ ಈ ರೀತಿಯಾಗಿ ವಿಶಾಲವಾಗಿರುವಂಥ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದೆ. ಯಾರಾದರೂ ವಿಸಿಟ್ ಮಾಡಲ್ಲ ಅಂದ್ರೆ ಬಂದು ನೋಡ್ಕೊಂಡು ಹೋಗ್ಬೋದು ನೋಡಿ ದೇವಸ್ಥಾನ. ದೇವಸ್ಥಾನಕ್ಕೆ ಅಂದರೆ ಕಾಮನಾಗಿ ಎಲ್ಲರೂ ಬಂದು ಹೋಗ್ತಾನೆ ಇರ್ತಾರೆ. ಹಾಗಾಗಿ ಇನ್ನು ನಾವು ಎಲ್ಲರೂ ಇಲ್ಲಿ ಕೂತ್ಕೊಂಡ್ಬಿಟ್ಟು ಇವಾಗ ಕಂಕಣ ಕಟ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತಾಯಿದ್ವಿ ಹೊರಗಡೆನೆ. ಆ ನಂತರ ಮತ್ತೆ ಒಳಗಡೆನೆ ಹೋಗ್ಬಿಟ್ಟು ಅಲ್ಲಿನೇ ಜೋಳದ ಕಾರ್ಯ ಮಾಡೋಣ ಅಂತ ಇತ್ತು. ಇಲ್ಲಿ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಮತ್ತೆ ಇಲ್ಲಿ ಒಳಗಡೆ ಬಂದ್ವಿ ದೇವಸ್ಥಾನದ ಒಳಗಡೆ. ಆಗ ತುಂಬಾ ಗದ್ದಲ ಏನು ಇರಲಿಲ್ಲ ಅಲ್ವಾ, ಹಾಗಾಗಿ ಒಳಗಡೆ ಮಾಡಿದ್ರಾಯ್ತು ಅಂತ ಬಂದ್ವಿ. ನೋಡಿ ಆಲ್ಮೋಸ್ಟು ಒಂದು ದೇವಸ್ಥಾನದಲ್ಲಿ ಈ ರೀತಿ ಪರ್ಮಿಷನ್ ಕೊಡೋದಿಲ್ಲ, ಆದ್ರೂ ಇಲ್ಲಿ ಯಾರು ಇರಲಿಲ್ಲ ಅಲ್ವಾ ತುಂಬ ಜನ, ಹಾಗಾಗಿ ನಮಗೆ ಪರ್ಮಿಷನ್ ಕೊಟ್ಟಿದ್ದರು. ಇಲ್ಲೆಲ್ಲ ಅಜ್ಜಾರು ಅಂದರೆ ಇದು ಸ್ವಾಮಿ ಅಜ್ಜಾರು ಗೊರಪ್ಪಗಳು ಎಲ್ಲರೂ ಕೂತ್ಕೊಂಡಿರ್ತಾರೆ. ಹಾಗೆಯೇ ಇಲ್ಲಿ ಹಿಂದ್ಗಡೆ ಸ್ವಲ್ಪ ಜಾಗ ಚೆನ್ನಾಗಿತ್ತು, ಒಳಗಡೆನೆ ಕೂತ್ಕೊಂಡ್ಬಿಟ್ಟು ಇಲ್ಲಿ ಜವಳದ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಜವಳ ಮಾಡಬೇಕಂದ್ರೆ ಈ ರೀತಿ ನಿಯಮಗಳಿರ್ತಾವಂತೆ. ಇಲ್ಲಿ ಹಸಕ್ಕಿನ ಹಾಕ್ತಾಯಿದ್ರು ಮಮ್ಮಿ ಈ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನ ಈ ರೀತಿ ಹಾಕಿನೇ ಮುಂದಿನ ಕಾರ್ಯಕ್ರಮ ಮಾಡಬೇಕು ಅನ್ನೋದೆಲ್ಲ ಇರುತ್ತಲ್ವ. ಒಂದು ನಿಯಮಗಳು ನೋಡಿ, ಏನೋ ಮಾಡ್ಬೇಕಂದ್ರೂ ನಮ್ಮ ಕಡೆ ಒಂದು ಕಲ್ಚರ್ ಇರುತ್ತೆ ಅಲ್ವಾ, ಕಲ್ಚರಲ್ ಆಗಿ ಒಂದು ಮಾಡಬೇಕು, ಹೀಗೆ ಮಾಡಿದ್ರೇ ಅದೊಂದು ಶ್ರೇಷ್ಠ ಅನ್ನೋದೆಲ್ಲ ಇರುತ್ತೆ ನೋಡಿ. ಹಾಗಾಗಿ ಈ ರೀತಿಯಾಗಿ ಇವರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಇನ್ನು ನಮ್ಮ ಧೃತಿ ಯಾಕೋ ತುಂಬಾ ಸಪ್ಪೆ ಆಗಿಬಿಟ್ಟಿದ್ಲು, ತುಂಬ ಕ್ರ್ಯಾಕಿಂಗ್ girl ಆಗಿಬಿಟ್ಟು ಅಳೋದು ಈ ರೀತಿ ಎಲ್ಲ ಮಾಡ್ತಾನೆ ಇದ್ಲು. ಯಾಕಂದರೆ ಸ್ವಲ್ಪ ಅವಳಿಗೆ ಮೈ ಬಿಸಿ ಆಗೇ ಬಿಟ್ಟಿತ್ತು. ಹೀಗೆ ನೋಡಿ ಮಕ್ಕಳಿಗೆ ಒಂದಲ್ಲ ಒಂದು ಏನಾದರೂ ಆಗ್ತಾನೆ ಇರುತ್ತೆ. ನಾವು ಎಷ್ಟೇ ಜೋಪಾನವಾಗಿ ಮಾಡಿ ಇಟ್ಕೊಳ್ಬೇಕು, ಕಾಯ್ಕೊಂಡು ಇಟ್ಕೊಳ್ಬೇಕು ಅಂದ್ರೆ ಅದು ಏನೋ ಒಂದು ಆಗೇ ಬಿಟ್ಟಿರುತ್ತೆ. ಸ್ವಲ್ಪ ಬಿಸಿಲಲ್ವಾ, ಬಿಸಿಲಿಗೆ ಸ್ವಲ್ಪ ಅವಳಿಗೆ ಮೈ ಹುಷಾರಿಲ್ದಂಗೆ ಆಗಿಬಿಟ್ಟಿದ್ಲು. ಇನ್ನು ಇಲ್ಲಿ ಎಲ್ಲರೂ ರೆಡಿ ಎಲ್ಲ ಮಾಡ್ತಾಯಿದ್ರು. ನಾವು ಕೂಡ ಇನ್ನು ಧೃತಿಗೆ ಕೂಡ ನಮ್ಮ ಮಮ್ಮಿ ಬಟ್ಟೆ ಕೂಡ ತೊಗೊಂಡು ಬಂದಿದ್ರು. ಇವಳಿಗೂ ಹೊಸ ಬಟ್ಟೆ ಇನ್ನೊಂದು ಹಾಕಬೇಕಾಗಿರತ್ತೆ ನೋಡಿ ಜೋಳಕ್ಕೆ ಬಂದಾಗ. ಹಾಗಾಗಿ ನಮ್ಮ ಚಿಕ್ಕಮ್ಮಂದು ಹೊಸ ಬಟ್ಟೆನ ಹಾಕಿದ್ವಿ. ಮತ್ತು ಇಲ್ಲಿ ಬಂದುಬಿಟ್ಟು ಮತ್ತೆ ಇವ್ರದ್ದು ಬಟ್ಟೆ ತೊಗೊಂಬಂದ್ರು, ಹಾಗಾಗಿ ಅವ್ರಿಗೇ ಬಟ್ಟೆನ ಇವಳಿಗೂ ಕೂಡ ಹಾಕಿದೆ ಮತ್ತೊಮ್ಮೆ. ಆದ್ರೂ ಇವಳು ನನ್ನ ಕಡೆ ಬರ್ತಾನೆ ಇರಲಿಲ್ಲ. ಮಮ್ಮಿ ಇಲ್ಲೇ ಒಂದು ನಿಯಮ ಎಲ್ಲ ಮಾಡ್ತಾಯಿದ್ರು, ಆದ್ರೂ ಅವ್ರ ಮೇಲೇ ಕುತ್ಕೊಂಡ್ಬಿಟ್ಟಿದ್ಲು ಇವಳು, ನನ್ನ ಕಡೆ ಬರೋಕ್ಕೊಲ್ಲೆ ಅಂತ ಹೇಳಿಬಿಟ್ಟು. ಆದರೆ ಇಲ್ಲೇ ಕೂತ್ಕೊಳ್ಬೇಕಿತ್ತಲ್ವ, ಅವಳು ಕೂಡ ಹೇಗೋ ಮಾಡಿ ಮ್ಯಾನೇಜ್ ಮಾಡಿ ಅವಳನ್ನ ಕರ್ಕೊಳ್ಳಿಕ್ಕೆ ಅವ್ರ ಅಪ್ಪಾಜಿ ಟ್ರೈ ಮಾಡೇ ಮಾಡ್ತಾಯಿದ್ರು. ಬಟ್ ಅವಳು ಒಲ್ಲೆ ನಾ ಬರೋದಿಲ್ಲ ಅಂತ ಹೇಳ್ತಾಯಿದ್ಲು. ಆದ್ರೂ ಹೇಗೋ ಒಂದು ಸಮಾಧಾನ ಮಾಡಿ ಅವಳನ್ನ ಕರ್ಕೊಂಡ್ವಿ. ತುಂಬಾ ಪಾಪ ಯಾಕೋ ತುಂಬ ಸಪ್ಪೆ ಆಗಿಬಿಟ್ಟಿತ್ತು ನೋಡಿ ಧೃತಿ. ಯಾರೋ ತುಂಬ ಜನ ಮಿಸ್ ಮಾಡ್ಕೊಳ್ತಾ ಇದ್ರು ನನ್ನ ಲಾಗಲ್ಲಿ ಧೃತಿನ. ನೋಡಬಹುದು, ನಾನು ಡೈಲಿ ಲಾಗ್ಸ್ ಮಾಡೋದು ತುಂಬ ಕಡಿಮೆ ಆಗಿಬಿಟ್ಟಿತ್ತು ಇತ್ತೀಚೆಗೆ. ಫುಡ್ ಲಾಗನ್ನೇ ಮಾಡಿ ಹಾಕ್ತಾಯಿದ್ದೆ. ಫುಡ್ ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದರೆ ಅದನ್ನು ಕೂಡ ಲೈಕ್ ಮಾಡಿ, ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಕೂಡ ಮಾಡ್ತಾಯಿರಿ.
ಸೊ ನೋಡ್ತಾ ಇರ್ಬೋದು, ಯಾಕೋ ಪಾಪ ಅವಳಿಗೆ ಆರಾಮಿಲ್ದಂಗೆ ಆಗಿದ್ಲಲ್ವಾ. ಸೊ ಆದ್ರೂ ಹೇಗೋ ಮಾಡಿ ಕುಂದಿಸ್ಕೊತಿದ್ವಿ. ಆದರೂ ಕುತ್ಕೊಳ್ಳೋಕ್ಕೆ ಒಲ್ಲೆ ಅಂದ್ಬಿಟ್ಟು ಅಳ್ತಾನೇ ಇದ್ಲು. ಇನ್ನು ಇಲ್ಲಿ ನಿಯಮ ಎಲ್ಲ ಮಾಡೋದು, ಹಾಗೆ ಅಣ್ಣ ಅಂದರೆ ಈ ಸೋದರ ಮಾವನೇ ಒಂದು ನಿಯಮ ಮಾಡಬೇಕು ಅನ್ನೋದಿರತ್ತೆ ನೋಡಿ. ಹಾಗಾಗಿ ಆ ಅಣ್ಣನೂ ಬಂದಿದ್ದರು. ಅವ್ರಿಗೂ ಒಂದು ನಿಯಮ ಮಾಡೋದಂದರೆ ನಮ್ಮ ಕಡೆಯಿಂದ ಅವ್ರಿಗೆ ಹೊಸ ಬಟ್ಟೆ ಎಲ್ಲ ಕೊಟ್ಬಿಟ್ಟು ನಂತರ ಇವಳಿಗೆ ಎಲೆಗತ್ರಿ ಮುಟ್ಸೋದು ಅಂತ ಜಸ್ಟ್ ಒಂದು ಕತ್ತರಿ ತೊಗೊಂಬಿಟ್ಟು ಒಂದು 5 ಕೂದಲನ್ನ ಕಟ್ ಮಾಡೋದು, ಈ ರೀತಿಯಾದಂಥ ಒಂದು ನಿಯಮ ಇರುತ್ತೆ. ಅದನ್ನು ಇಲ್ಲಿ ಅಣ್ಣನೇ ಮಾಡಬೇಕಿತ್ತು. ಅವರು ಅಣ್ಣನೇ ಬಂದ್ಬಿಟ್ಟು ಕರೆಸಿದ್ವಿ. ಆ ಅಣ್ಣ ಮತ್ತು ಇವರು ಮಾಡಿದರು ನೋಡಿ. ಈ ರೀತಿಯಾದಂಥ ಒಂದು javalda karya ಇತ್ತು. ಹಾಗೆಯೇ ಇಲ್ಲಿ ಜವಳನ ಅಂದರೆ ಹೇರ್ಸ್ ಒಂದು 5 ಹೇರ್ಸನ್ನ ತೆಗೆಸ್ಬಿಟ್ಟು ಮತ್ತು ನಂತರ ಮನೆಗೆ ಹೋಗಂತ ಫುಲ್ ಎಲ್ಲ ಅವಳನ್ನ ಬೋಡಿ ಮಾಡಿಸಿರಾತಂತ ಅಷ್ಟೇ ಎಲೆಗತ್ರಿನ ಮುಟ್ಟಿಸ್ಕೊಂಡು ಬಂದ್ವಿ. ಹಾಗೆ ದೇವ್ರ ದರ್ಶನ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಹೊರಡ್ತಾ ಇದ್ವಿ. ಹಾಗೇನೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಲ್ಲ, ಒಂದು ಸೈಡು ಆರಾಮ್ಸೆ ಬಿಸಿಲಿರಲೇ ತಂಪಿರೋ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಊಟ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಒಂದು ಸೈಡ್ ಆರಾಮ್ ಒಂದು ತುಂಬ ದೊಡ್ಡದಾಗಂತ ಜಾಗ ಇತ್ತು, ಆರಾಮ್ ನೆರಳಿತ್ತು. ಹಾಗಾಗಿ ಅಲ್ಲಿ ಬಂದು ಕೂತ್ಕೊಂಡು ಊಟ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಬಂದ್ವಿ ನೋಡಿ. ಆ್ಯಕ್ಚುಲಿ ಅಡುಗೆನೆಲ್ಲಾನು ಆಲ್ಮೋಸ್ಟ್ ಒಂದು 5 ಗಂಟೆಗೆಲ್ಲ ಎದ್ಬಿಟ್ಟು ಎಲ್ಲ ಅಡುಗೆನೆಲ್ಲ ಮಾಡಿಕೊಂಡು ಬಂದಿದ್ವಿ. ಹಾಗಾಗಿ ಊಟನೂ ಆರಾಮ್ಸೆ ಒಂದು ಸೈಡ್ ಆರಾಮ್ ತಂಪು ಗಾಳಿ ಇರಬೇಕು ಅಲ್ವಾ, ಯಾಕಂದರೆ ಬಿಸಿಲಲ್ಲಿ ಹೋಗಿ ಬಿಸಿಲಲ್ಲಿ ಊಟ ಮಾಡಿ ಬರೋದಂದರೆ ಆಗೋದೇ ಇಲ್ಲ, ತುಂಬ ಸೆಕೆ ಸೆಕೆ ಇತ್ತು. ಹಾಗಾಗಿ ಮಧ್ಯಾಹ್ನ ಟೈಮ್ ಆಗೇ ಬಿಟ್ಟಿತ್ತು ಆಲ್ರೆಡಿ ಒಂದು 2 ಗಂಟೆಯಷ್ಟು. ಮಾರ್ನಿಂಗ್ ಎಷ್ಟೋ ಬೇಗ ಹೋಗ್ಬೇಕಂದ್ರೆ ಒಂದು 10 ಗಂಟೆ ಆಗೇ ಬಿಟ್ಟಿತ್ತು. ಇನ್ನು ಊಟ ಮಾಡೋಷ್ಟ್ರಲ್ಲಿ 2 ಗಂಟೆ ಆಯಿತು. ಸೊ ಹಾಗಾಗಿ ಎಲ್ರಿಗೂ ಇನ್ನು ಇಲ್ಲಿ ಊಟನ ಬಡಿಸ್ತಾ ಇದ್ವಿ. ಹೋದರೆಲ್ಲನೂ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಡಬೇಕಿತ್ತು. ಆದಷ್ಟು ಮಳೆ ಎಲ್ಲೂ ಬಂದುಬಿಡುತ್ತೆ ಅನ್ನೋದಿತ್ತು. ಅಂದರೆ ತುಂಬ ಸೆಕೆ ಇರೋದ್ರಿಂದ ಮಳೆ ಬರುವಂಥ ಸಾಧ್ಯತೆ ಇದ್ದೇ ಇರೋದಲ್ವ. ಆದ್ರೂ ಯಾಕೋ ಇವತ್ತು ಮಳೆದು ಕಡಿಮೆ ಇತ್ತು ಅಭಾವ. ಹಾಗಾಗಿ ನಾವು ಆರಾಮ್ಸೆ ಕೂತ್ಕೊಂಡ್ಬಿಟ್ಟು ಆರಾಮ್ ಫ್ರೆಶ್ ಗಾಳಿ ಇತ್ತು ಇಲ್ಲಿ. ಇದೊಂದು ಸ್ಕೂಲ್ ಅನಿಸುತ್ತೆ, ಸ್ಕೂಲಲ್ಲಿ ಕೂತ್ಕೊಂಡು ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು ಈ ಒಂದು javalda karya ನಮ್ಮದು. ಅಷ್ಟೊಂದು ಅಂದರೆ ಎಲ್ಲರೂ ಸೇರಿಕೊಂಡಾಗ ಖುಷಿ ಅನ್ನೋದು ಬೇರೆಯೇ ಇರುತ್ತೆ ಅಲ್ವಾ. ಸೊ ಈ ರೀತಿಯಾಗಿ ಇದು ಮಾಡಬೇಕು ಮಾಡಬೇಕು ಜವಳ ಅಂದ್ಕೊಂಡು ತುಂಬ ದಿನ ಆಗಿತ್ತು. ಸೊ ಇವತ್ತು ಅದೊಂದು ಈಡೇರ್ತು ನೋಡಿ. ಇನ್ನೆಲ್ಲ ಜವಳ ಕಾರ್ಯ ಮುಗಿಸ್ಕೊಂಡು ಇಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೊರಟ್ವಿ. ಸೊ ಇನ್ನೇನು ಗಾಡಿ ಎಲ್ಲ ಹತ್ತಿ ಒಂದು ತಾಸು ಮುಂದೆ ಹೋಗಿದ ತಕ್ಷಣ ಎಲ್ಲರೂ ಮಲ್ಕೊಂಡೇ ಬಿಟ್ಟಿದ್ರು. ನೋಡ್ತಾ ಇರ್ಬೋದು, ನಂಗೆ ನಗು ಬರ್ತಾಯಿತ್ತು ನೋಡಿ ಎಲ್ಲರೂ ಹೇಗೆ ಮಲ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅದೊಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು. ನಮ್ಮ ಧೃತಿ ಅಂತೂ ಫುಲ್ ಆರಾಮ್ ತಪ್ಪೇ ಬಿಟ್ಟಿದ್ಲು ಇವಳು, ಹಾಗಾಗಿ ಅವಳನ್ನ ಮಲಗಿಸಿದ್ದೆ. ಇನ್ನು ಮನೆಗೆ ಹೋಗಿ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕಾಗಿತ್ತು, ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ಒಂದು ಕಷ್ಟ ಅಲ್ವಾ. ಹಾಗಾಗಿ ಇನ್ನು ನಮ್ಮ ಮಮ್ಮಿ ಎಲ್ಲ ಬಂದಿದ್ರಲ್ವ, ಇವರು ಹೊರಡ್ತೀವಿ ಅಂತ ನಿಂತ್ಕೊಂಡ್ರು. ಆದಷ್ಟು ಟೈಮ್ ಆಗೇ ಬಿಟ್ಟಿತ್ತು. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಆಗಿತ್ತಲ್ವ, ನಾವು ಹೊರಟು ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಮತ್ತು ಅಣ್ಣ ಎಲ್ಲರೂ ಇವರು ಹೊರಟರು. ಇನ್ನು ನಾವು ಕೂಡ ಇವಳನ್ನ ತೋರಿಸ್ಕೊಂಬಂದ್ಬಿಟ್ರಾತು ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಹಾಸ್ಪಿಟ್ಲಿಗೆ ನಾವು ಕೂಡ ಹೊರಟ್ವಿ. ಇಲ್ಲ ಅಂದ್ಬಿಟ್ರೆ ಏನಾಗತ್ತೆ, ಇವತ್ತು ಬೇಡ ನಾಳೆ ಬಿಟ್ಟು ಮಾಡಿ ಹೋದ್ರಾಯ್ತು ಅಂದರೆ ಎಲ್ಲಿ ಜಾಸ್ತಿ ಆಗಿಬಿಡುತ್ತೋ ಅನ್ನೋ ಭಯ. ಆ್ಯಕ್ಚುಲಿ ಅವಳಿಗೆ ಜಂತ್ ಅಂತ ಹೇಳ್ತಾರಲ್ವ ಹೊಟ್ಟೆಯಲ್ಲಿ, ಆ ರೀತಿಯೂ ಆಗಿತ್ತು ಅಂತ. ಅಂದರೆ ತುಂಬಾ ಹೊಟ್ಟೆ ಪೇನ್ ಅಂತ ಹೇಳ್ತಾ ಇದ್ಲು. ಅಂದರೆ ಸ್ವೀಟ್ ತುಂಬ ತಿಂತಾಳೆ, ಹಾಗಾಗಿ ಮಕ್ಕಳು ಯಾರೋ ಸ್ವೀಟ್ ತಿನ್ನೋರಿಗೆ ಈ ರೀತಿ ಆಗತ್ತೆ, ಅದೇನೋ ಭಯ ಇಲ್ಲ. ಜಂತಿಂದೊಂದು ಔಷಧ ಸಿಗತ್ತೆ, ಅದನ್ನ ಹಾಕಿದ್ರೇ ಆರಾಮಾಗೇ ಆಗ್ತಾರೆ ಮಕ್ಳಿಗೆ, ಏನೂ ಪ್ರಾಬ್ಲಮ್ ಇರಲ್ಲ. ಸ್ವೀಟ್ ತಿಂದಷ್ಟು ಒಳ್ಳೇದು ನೋಡಿ, ಆದ್ರೂ ಈ ರೀತಿ ಆಗತ್ತೆ ಸ್ವೀಟ್ ತಿನ್ನೋಷ್ಟು ಒಳ್ಳೇದು ಅಂದ್ರೂ. ಆದರೆ ಇಲ್ಲೊಂದು ಔಷಧ ಹಾಕಿದ್ರೆ ಕಡಿಮೆ ಆಗತ್ತೆ. ಇನ್ನು ನಾನು ಹಸ್ಬೆಂಡು ಮತ್ತು ಧೃತಿ ಬಂದು ಹಾಸ್ಪಿಟ್ಲಿಗೆ ಬಂದ್ವಿ. ಇನ್ನೇನಿಲ್ಲ, ಇವಳಿಗೆ ಹಾಸ್ಪಿಟ್ಲಿಗೆ ತುಂಬ ದಿನ ಆಗಿತ್ತು. ನಾವು ಯಾವಾಗಲೂ ಶಿಗ್ಗಾಂವ್ನಲ್ಲಿನೇ ತೋರಿಸೋದು, ಅದೇ ಚಿಕ್ಕ ಮಕ್ಳ ಹಾಸ್ಪಿಟ್ಲ್ ಇರುತ್ತೆ, ಅಲ್ಲಿ ತೋರಿಸ್ಕೊಂಬಿಟ್ರೆ ಒನ್ ಟೈಮ್ ಅವಳಿಗೆ ಆರಾಮಾಗಿಬಿಡ್ತಾಳೆ. ಹಾಗಾಗಿ ಎಲ್ಲಿ ಅಲ್ಲಿ ಇಲ್ಲಿ ಹೋಗಿ ತೋರಿಸು ಒಂದು 2-3 ಟೈಮ್ ಸುತ್ತಾಡೋ ಬದಲು ಒಂದು ಕಡೆ ಬಂದುಬಿಟ್ಟು ಆರಾಮ್ಸೆ ತೋರಿಸ್ಕೊಂಬಿಟ್ರೆ ಫುಲ್ ಕಂಪ್ಲೀಟ್ ಆರಾಮಾಗಿಬಿಡ್ತಾಳೆ ಅನ್ನೋ ಕಾರಣಕ್ಕೆ ಇಲ್ಲಿ ನಾವು ಯಾವಾಗಲೂ ಒನ್ ಟೈಮ್ ಬಂದುಬಿಟ್ಟು ತೋರಿಸ್ಕೊಂಡು ಹೋಗ್ಬಿಡ್ತೀವಿ. ಇನ್ನು ಇಲ್ಲಿ ಇವಳನ್ನ ತೋರಿಸ್ಕೊಂಡ್ಬಿಟ್ಟು ಹೊರಟ್ವಿ. ಇವತ್ತಿನ ವ್ಲಾಗ್ ಈ ರೀತಿ ಇತ್ತು. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Okay, thank you, bye.